56. ಕರ್ನಾಟಕ ಸರ್ಕಾರವು ಕರ್ನಾಟಕ ಸಾರ್ವಜನಿಕ ಸುರಕ್ಷತೆ ಮಾಪನಗಳು ಜಾರಿ ಮಸೂದೆಯನ್ನು ತೆರವುಗೊಳಿಸಿದೆ. ಇದು ನಲ್ಲಿ ಹೆಚ್ಚಿನ ಜನಸೇರುವ ಸ್ಥಳಗಳಲ್ಲಿ ಕಣ್ಗಾವಲು ವ್ಯವಸ್ಥೆಯನ್ನು ಸ್ಥಾಪಿಸುವುದನ್ನು ಕಡ್ಡಾಯಗೊಳಿಸುತ್ತದೆ. A. Bijapur, B. Mysuru, C. Bengaluru, D. ಇದ್ಯಾವುದೂ ಅಲ್ಲ. ಉತ್ತರ ಆಯ್ಕೆ ಸಿ. 57. ಕರ್ನಾಟಕದ ಯಾವ ಸ್ಥಳವನ್ನು ಭಾರತದಲ್ಲಿ ಕಾಫಿಯ ಜನ್ಮಸ್ಥಳ ಎಂದು ಕರೆಯಲಾಗುತ್ತದೆ? A. Ooty, B. Munnar, C. Mangaluru, D. Chikkamagaluru. ಉತ್ತರ ಆಯ್ಕೆ ಡಿ. 58. ಕೊಕ್ಕರೆ ಬೆಳ್ಳೂರು ಪಕ್ಷಿಧಾಮ ಎಲ್ಲಿದೆ? A. Karnataka, B. Mumbai, C. Chennai, D. Shimla. ಉತ್ತರ ಆಯ್ಕೆ ಎ. 59. ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಎಲ್ಲಿದೆ? A. Karnataka, B. Mumbai, C. Delhi, D. Kerala. ಉತ್ತರ ಆಯ್ಕೆ ಎ. 60. ಕರ್ನಾಟಕದ ಯಾವ ಒಂದು ಸ್ಥಳವನ್ನು ದಕ್ಷಿಣದ ಚಿರಾಪುಂಜಿಯೆ ಎಂದು ಕರೆಯಲಾಗುತ್ತದೆ? A. Kemmangundi, B. Mulbagal, C. Agumbe, D. Madikeri. ಉತ್ತರ ಆಯ್ಕೆ ಸಿ. 61. ಕರ್ನಾಟಕ ಸರ್ಕಾರವು ರಾಜ್ಯದ ಗ್ರಾಮೀಣ ಪ್ರದೇಶಗಳಲ್ಲಿ ಗರ್ಭಿಣಿ ಮತ್ತು ಹಾಲುಣಿಸುವ ಮಹಿಳೆಯರ ಪೌಷ್ಟಿಕಾಂಶದ ಅಗತ್ಯಗಳನ್ನು ಪೂರೈಸಲು ಯೋಜನೆಯನ್ನು ಪ್ರಾರಂಭಿಸಿದೆ. ಎ. ಉದಿಶಾ, ಬಿ. ಮಾತೃಪೂರ್ಣ, ಸಿ. ಮಧ್ಯಾಹ್ನದ ಊಟ, ಡಿ. ಇದ್ಯಾವುದೂ ಅಲ್ಲ. ಉತ್ತರ ಆಯ್ಕೆ ಬಿ. 62. ಕವಿತಾವತಾರ ಎಂಬ ಕವಿತೆಯನ್ನು ಬರೆದವರು? A. Govinda Pai, B. Masti Venkatesha Iyengar, C. B. M. Srikanchaiah, D. D R. Bendre. ಉತ್ತರ ಆಯ್ಕೆ ಎ. 63. ಕರ್ನಾಟಕದಲ್ಲಿ ಅಶೋಕನ ಸಣ್ಣ ಶಿಲಾಶಾಸನವು ಈ ಕೆಳಗಿನ ಯಾವ ಸ್ಥಳದಲ್ಲಿ ಪತ್ತೆಯಾಗಿದೆ? A. Halmidi, Hassan, B. Maski, Raichur, C. Mulbagal, Kolar, D. Hosakote, Bengaluru. ಉತ್ತರ ಆಯ್ಕೆ ಬಿ. 64. ಕರ್ನಾಟಕ ವಿಧಾನಸಭೆಯ ಮೊದಲ ಮಹಿಳಾ ಸ್ಪೀಕರ್ ಯಾರು? A. Motamma, B. Margaret Alva, C. K S. Nagaratnamma, D. ಇದ್ಯಾವುದೂ ಅಲ್ಲ. ಉತ್ತರ ಆಯ್ಕೆ ಸಿ. 65. ಕರ್ನಾಟಕದಲ್ಲಿರುವ ಪಕ್ಷಿಧಾಮ ಯಾವುದು? ಎ. ಗುಡವಿ ಪಕ್ಷಿಧಾಮ, ಬಿ. ಮಂಡಗದ್ದೆ ಪಕ್ಷಿಧಾಮ, ಸಿ. ಎ ಮತ್ತು ಬಿ 2, ಡಿ. ಇದ್ಯಾವುದೂ ಅಲ್ಲ. ಉತ್ತರ ಆಯ್ಕೆ ಸಿ. 66. ಶ್ರೀರಂಗಪಟ್ಟಣಂ ಒಪ್ಪಂದದ ನಂತರ ಬ್ರಿಟಿಷರಿಗೆ ಯಾವ ಸ್ಥಳವನ್ನು ಬಿಟ್ಟುಕೊಡಲಾಯಿತು? A. Mysuru, B. Malabar, C. Mangaluru, D. Chikkamagaluru. ಉತ್ತರ ಆಯ್ಕೆ ಬಿ. 67. ಬಿಜಾಪುರದ ಆಲಮಟ್ಟಿ ಅಣೆಕಟ್ಟು ಎ. ಇಂದಿರಾ ಗಾಂಧಿ ಅಣೆಕಟ್ಟು, ಬಿ. ಮಹಾತ್ಮ ಗಾಂಧಿ ಅಣೆಕಟ್ಟು, ಸಿ. ವಲ್ಲಭಭಾಯಿ ಪಟೇಲ್ ಅಣೆಕಟ್ಟು, ಡಿ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣೆಕಟ್ಟು. ಉತ್ತರ ಆಯ್ಕೆ ಡಿ. 68. ಕನ್ನಡದ ಮೊದಲ ನಾಟಕ ಮಿತ್ರವಿಂದ ಗೋವಿಂದ ಬರೆದವರು ಯಾರು? A. Lakshmisha, B. Mahalingaranga, C. Singararya, D. Tirumalaraya. ಉತ್ತರ ಆಯ್ಕೆ ಸಿ. 69.1936ರಲ್ಲಿ ಪ್ರಕಟವಾದ ಮಾಡರ್ನ್ ಮೈಸೂರಿನ ಲೇಖಕರನ್ನು ಹೆಸರಿಸಿ. A. Janaki Nair, B. M.
Shama Rao, C. C H. Rao, D. P. Ramachandra Rao. ಉತ್ತರ ಆಯ್ಕೆ ಬಿ. 70. ಟಿಪ್ಪು ಸುಲ್ತಾನನ ರಾಯಭಾರಿಗಳು ದೇಶಕ್ಕೆ ಭೇಟಿ ನೀಡಿದಾಗ ಫ್ರಾನ್ಸ್ ರಾಜ ಯಾರು? A. Henry IV, B. Louis XIV, C. Louis XIV, D. Sigismund ಹೇ. ಉತ್ತರ ಆಯ್ಕೆ ಸಿ. 71. ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ನಡೆದಾಗ ಭಾರತದ governor? A. Lord Wellesley, B. Lord Cornwallis, C. Lord Minto, D. Lord Hastings. ಉತ್ತರ ಆಯ್ಕೆ ಎ. 72. ಕರ್ನಾಟಕದಲ್ಲಿ ಯಾವ ದೇವಾಲಯವಿದೆ? ಎ. ಶ್ರೀ ವಿರೂಪಾಕ್ಷ ದೇವಸ್ಥಾನ, ಬಿ. ಲಿಂಗರಾಜ ದೇವಸ್ಥಾನ, ಸಿ. ರಾಜರಾಣಿ ದೇವಸ್ಥಾನ, ಡಿ. ಮೀನಾಕ್ಷಿ ಅಮ್ಮನ್ ದೇವಸ್ಥಾನ. ಉತ್ತರ ಆಯ್ಕೆ ಎ. 73. ಗ್ರಹಗಳ ಚಲನೆಗಾಗಿ ಎಪಿಸೈಕ್ಲಿಕ್ ವಿಲಕ್ಷಣ ಸಿದ್ಧಾಂತಗಳೊಂದಿಗೆ ವ್ಯಾಪಕವಾಗಿ ವ್ಯವಹರಿಸುವ ಭಾಸ್ಕರ ಏಯರ ಕೆಲಸವನ್ನು ಉಲ್ಲೇಖಿಸಿ. ಎ. ಋಗ್ವಿನಿಶ್ಚಯ, ಬಿ. ಲೀಲಾವತಿ, ಸಿ. ಪಂಚಸಿದ್ಧಾಂತಿಕ, ಡಿ. ಸಿದ್ಧಾಂತ ಶಿರೋಮಣಿ. ಉತ್ತರ ಆಯ್ಕೆ ಬಿ. 74. ಕರ್ನಾಟಕದ ಜಾನಪದ ನೃತ್ಯವೇ? A. Nati, B. Lavani, C. B. ಉ. D. Chou. ಉತ್ತರ ಆಯ್ಕೆ ಎ. 75. ಕನ್ನಡ ಭಾಷೆಗಾಗಿ ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ವ್ಯಕ್ತಿ ಯಾರು? A. K. Shivarama Karanth, B. Kuvempu, C. V. K. Gokak, D. Girish Karnad. ಉತ್ತರ ಆಯ್ಕೆ ಬಿ. 76. ಶ್ರೀನಿವಾಸ ಎಂಬುದು ಯಾವ ಪ್ರಸಿದ್ಧ ಲೇಖಕರ ಕಾವ್ಯನಾಮ? A. M. V. Iyengar, B. Kuvempu, C. U. R. Ananthamurthy, D. K. Shivarama Karanth. ಉತ್ತರ ಆಯ್ಕೆ ಎ. 77. ಕರ್ನಾಟಕದ ಈ ಕೆಳಗಿನ ಯಾವ ಸ್ಥಳವು ವಿಜಯನಗರ ಸಾಮ್ರಾಜ್ಯದ ಪ್ರಸ್ತುತ ರಾಜಧಾನಿಯಾಗಿದೆ? ಎ. ಹಂಪಿ, ಬಿ. ಕುಲ್ಯಾಡಿ, ಸಿ. ಕೊಟ್ಟಿಗೆಹಾರ, ಡಿ. ಪೋಕೂರ್. ಉತ್ತರ ಆಯ್ಕೆ ಎ. 78. ಕರ್ನಾಟಕದ ಅತ್ಯಂತ ಪ್ರಸಿದ್ಧ ನೃತ್ಯ? A. Kolatam, B. Kuchipudi, C. Yakshagana, D. Bharatanatyam. ಉತ್ತರ ಆಯ್ಕೆ ಸಿ. 79. ಸುಪ ಅಣೆಕಟ್ಟು ಯಾವ ನದಿಯ ಮೇಲೆ ಇದೆ? A. Kalinadi, B. Krishna, C. Bhavani, D. Periyar. ಉತ್ತರ ಆಯ್ಕೆ ಎ. 80. ಕರ್ನಾಟಕದ ಅಧಿಕೃತ ಭಾಷೆ ಯಾವುದು? A. Tulu, B. Konkani, C. Kodava, D. Kannada. ಉತ್ತರ ಆಯ್ಕೆ ಡಿ. 81. ಜನಸಂಖ್ಯೆಯ ಪ್ರಕಾರ ಕರ್ನಾಟಕದ ಚಿಕ್ಕ ಜಿಲ್ಲೆ? A. Shivamogga, B. Kodagu, C. Ballari, D. Vijayapura. ಉತ್ತರ ಆಯ್ಕೆ ಬಿ. 82. ಎಸ್ ಆಧಾರಿತ ಹೈಸ್ಪೀಡ್ ಟ್ರಾನ್ಸ್ಪೋರ್ಟ್ ತಂತ್ರಜ್ಞಾನ ಸ್ಟಾರ್ಟ್ಅಪ್ ವರ್ಜಿನ್ ಹೈಪರ್ಲೂಪ್ ಒನ್ ಯಾವ ಭಾರತೀಯ ರಾಜ್ಯಗಳ ಸರ್ಕಾರಗಳೊಂದಿಗೆ ಎಂಒಯುಗಳಿಗೆ ಸಹಿ ಹಾಕಿದೆ? ಮಹಾರಾಷ್ಟ್ರ ಮತ್ತು ಕರ್ನಾಟಕ.
ಬಿ. ಕೇರಳ ಮತ್ತು ಕರ್ನಾಟಕ, ಸಿ. ಮಹಾರಾಷ್ಟ್ರ ಮತ್ತು ಕೇರಳ, ಡಿ. ಇದ್ಯಾವುದೂ ಅಲ್ಲ. ಉತ್ತರ ಆಯ್ಕೆ ಎ. 83. ಎಂ. ಚಿನ್ನಸ್ವಾಮಿ ಕ್ರೀಡಾಂಗಣ ಯಾವ ರಾಜ್ಯದಲ್ಲಿದೆ? A. Karnataka, B. Kerala, C. Tamil Nadu, D. ಇದ್ಯಾವುದೂ ಅಲ್ಲ. ಉತ್ತರ ಆಯ್ಕೆ ಎ. 84. ಕೆಳಗಿನ ಯಾವ ರಾಜ್ಯವು ಕರ್ನಾಟಕದ ಉತ್ತರದಲ್ಲಿದೆ? A. Maharashtra, B. Kerala, C. Tamil Nadu, D. Odisha. ಉತ್ತರ ಆಯ್ಕೆ ಎ. 85. ಕೃಷ್ಣದೇವರಾಯನು ತನ್ನ ವಿಜಯದ ನೆನಪಿಗಾಗಿ ಬಾಲಕೃಷ್ಣ ದೇವಾಲಯವನ್ನು ನಿರ್ಮಿಸಿದನು. A. Orissa, B. Kerala, C. Goa, D. Bijapur. ಉತ್ತರ ಆಯ್ಕೆ ಎ. 86. ಕರ್ನಾಟಕದಲ್ಲಿ ಪಶ್ಚಿಮಕ್ಕೆ ಹರಿಯುವ ನದಿ ಯಾವುದು? ಎ. ವಾರಾಹಿ ನದಿ, ಬಿ. ಕೆಡಕ ನದಿ, ಸಿ. ಕಾವೇರಿ ನದಿ, ಡಿ. ವೇದಾವತಿ ನದಿ. ಉತ್ತರ ಆಯ್ಕೆ ಎ. 87. ಭಾರತದ ಅತಿ ಎತ್ತರದ ಜಲಪಾತಗಳಲ್ಲಿ ಒಂದಾದ ಜೋಗ್ ಫಾಲ್ಸ್ ಅನ್ನು ಯಾರು ರಚಿಸಿದ್ದಾರೆ? ಎ. ಶರಾವತಿ ನದಿ, ಬಿ. ಕಾವೇರಿ ನದಿ, ಸಿ. ತುಂಗಾ ನದಿ, ಡಿ. ಮಾಂಡೋವಿ ನದಿ. ಉತ್ತರ ಆಯ್ಕೆ ಎ. 88. ದಕ್ಷಿಣ ಗಂಗಾ, ದಕ್ಷಿಣದ ಗಂಗಾ ನದಿ ಎಂದು ಯಾವುದನ್ನು ಕರೆಯುತ್ತಾರೆ? A. Ghataprabha, B. Godavari, C. Krishna, D. Tungabhadra. ಉತ್ತರ ಆಯ್ಕೆ ಬಿ. 89. ಕೆಳಗಿನ ಯಾವ ನದಿಗಳ ಮೇಲೆ ಜೋಗ್ ಜಲಪಾತ, ಗೆರಸೊಪ್ಪ ಜಲಪಾತ ನೆಲೆಗೊಂಡಿದೆ? A. Sharavati, B. Kaveri, C. Ghataprabha, D. Hemavathi. ಉತ್ತರ ಆಯ್ಕೆ ಎ. 90. ಜನಸಂಖ್ಯೆಯ ಪ್ರಕಾರ ಕರ್ನಾಟಕದ ಚಿಕ್ಕ ಜಿಲ್ಲೆ? A. Shivamogga, B. Kodagu, C. Ballari, D. Vijayapura. ಉತ್ತರ ಆಯ್ಕೆ ಬಿ. 91. ಈ ಕೆಳಗಿನ ಯಾವ ಅಣೆಕಟ್ಟು ಕರ್ನಾಟಕ ರಾಜ್ಯದಲ್ಲಿದೆ? ಎ. ದುದಾವಾ, ಬಿ. ಕೌಶಲ್ಯ ಅಣೆಕಟ್ಟು, ಸಿ. ನಾಗಾರ್ಜುನ ಸಾಗರ್, ಡಿ. ಆಲಮಟ್ಟಿ ಅಣೆಕಟ್ಟು. ಉತ್ತರ ಆಯ್ಕೆ ಡಿ. 92. ಕರ್ನಾಟಕದಲ್ಲಿ ಈ ಕೆಳಗಿನ ಯಾವ ಸ್ಥಳದಲ್ಲಿ ಪರಮಾಣು ವಿದ್ಯುತ್ ಸ್ಥಾವರವಿದೆ? A. Kaiga, B. Karwar, C. Kodagu, D. Kakrapar. ಉತ್ತರ ಆಯ್ಕೆ ಎ. 93. ಕನ್ನಡ ಸಾಹಿತ್ಯ ಪರಿಷತ್ತಿನ ಮೊದಲ ಅಧ್ಯಕ್ಷರು ಯಾರು? A. R. Narasimhachar, B. Karpura Srinivasa Rao, C. P. G. Halakatti, D. H. V. Nanjundaiah. ಉತ್ತರ ಆಯ್ಕೆ ಡಿ. 94. ವಿಜಯನಗರದ ಅಧೀನದಲ್ಲಿರುವ ಸೇನಾ ವಿಭಾಗವನ್ನು ಹೀಗೆ ಕರೆಯಲಾಗುತ್ತಿತ್ತು. ಎ. ವಟ್ಟವನ, ಬಿ. ಕಂದಾಚಾರ, ಸಿ. ದಂಡವಿನಿತ, ಡಿ. ಅಮರನಾಯಕ. ಉತ್ತರ ಆಯ್ಕೆ ಬಿ. 95. ಕೆಳಗಿನ ಯಾವ ಜಲಪಾತವು ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯಲ್ಲಿ ಶರಾವತಿ ನದಿಯಿಂದ ಸೃಷ್ಟಿಯಾಗಿದೆ? ಎ. ಗೋಕಾಕ್ ಜಲಪಾತ, ಬಿ. ಕಲ್ಹಟ್ಟಿ ಜಲಪಾತ, ಸಿ. ಲಾಲ್ಗುಲಿ ಜಲಪಾತ, ಡಿ. ಜೋಗ್ ಫಾಲ್. ಉತ್ತರ ಆಯ್ಕೆ ಡಿ. 96. ಹಂಪಿ ನಗರವು ಯಾವ ನದಿಯ ದಡದಲ್ಲಿದೆ? A. Malaprabha, B. Kabini, C. Tungabhadra, D.
ಇದ್ಯಾವುದೂ ಅಲ್ಲ. ಉತ್ತರ ಆಯ್ಕೆ ಸಿ 97. ಕೆಳಗಿನವರಲ್ಲಿ ಕನ್ನಡಕ್ಕಾಗಿ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದ ಮೊದಲ ವ್ಯಕ್ತಿ ಯಾರು? A. D R. Bendre, B. K. Shivarama Karanth, C. M. Venkatesh Iyengar, D. K. Venkatappa Puttappa. ಉತ್ತರ ಆಯ್ಕೆ ಡಿ. 98. ಕರ್ನಾಟಕದ ಒಂದನೇ ಮುಖ್ಯಮಂತ್ರಿ ಯಾರು? A. K. Chengalaraya Reddy, B. K. Hanumanthaiah, C. Kadidal Manjappa, D. R. Gundu Rao. ಉತ್ತರ ಆಯ್ಕೆ ಎ ಕ್ಯಾಸಂಬಳ್ಳಿ ಚೆಂಗಲರಾಯ ರೆಡ್ಡಿ ಕರ್ನಾಟಕದ ಮೊದಲ ಮುಖ್ಯಮಂತ್ರಿ. ಅವರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ದಕ್ಷಿಣ ಭಾರತದ ಮುಖ್ಯಸ್ಥರಾಗಿದ್ದರು. ಮಧ್ಯಪ್ರದೇಶದ ರಾಜ್ಯಪಾಲರಾಗಿಯೂ ಸೇವೆ ಸಲ್ಲಿಸಿದ್ದರು. 99. ಕರ್ನಾಟಕದಲ್ಲಿರುವ ವಿಮಾನ ನಿಲ್ದಾಣ ಯಾವುದು? ಎ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಬಿ. ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಸಿ. ತುಳಿಹಾಲ್ ವಿಮಾನ ನಿಲ್ದಾಣ, ಡಿ. ಇದ್ಯಾವುದೂ ಅಲ್ಲ. ಉತ್ತರ ಆಯ್ಕೆ ಎ.